ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ತಿಳಿಗನ್ನಡದಲ್ಲಿ ಬರುವಂತಹ ಪೂರಕ ಪದ್ಯ ನಾಲ್ಕು ಗೋವಿನ ಚರಿತ್ರೆ, ಇದನ್ನು ಬರೆದವರು ಎಸ್ ಜಿ ನರಸಿಂಹಾಚಾರ್. ಕೃತಿಕಾರರ ಪರಿಚಯ. ಎಸ್ ಜಿ ನರಸಿಂಹಾಚಾರ್ಯರವರು ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತೆರಡರಂದು ಸೆಪ್ಟೆಂಬರ್ ಹನ್ನೊಂದರಂದು ಶ್ರೀರಂಗಪಟ್ಟಣದಲ್ಲಿ ಜನಿಸಿದರು. ಬಿ ಎ ಪದವಿ ಪಡೆದ ಇವರು ಉಪಾಧ್ಯಾಯರಾಗಿ, ಪಂಡಿತರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ನಕ್ಷತ್ರ, ಗೋವಿನಬಾಳು, ಕಾವೇರಿಯ ಮಹಿಮೆ ಎಂಬ ಮಕ್ಕಳ ಪದ್ಯಗಳನ್ನು ರಚಿಸಿದ್ದಾರೆ. ಸಾವಿರದ ಒಂಬೈನೂರ ಏಳರಂದು ಇಹಲೋಕ ತ್ಯಜಿಸಿದರು. ಪದ್ಯವನ್ನು ವಾಚಿಸ್ತೀನಿ ಮಕ್ಕಳ, ಅದರ ಅರ್ಥವನ್ನು ಸಹ ಹೇಳ್ತೀನಿ. ಕಟ್ಟಿದ್ದ ಕಣ್ಣಿಯನ್ನು ಬಿಚ್ಚಿಕೊಳ್ಳಲು ಹರಿಯೆ, ಒಟ್ಟಿಗೆ ಬೇಕೆಂದು ಕೇಳಲರಿಯೆ, ಪುಟ್ಟ ಕರು ಇಲ್ಲದಿರೆ ಕರೆದು ತಾರೆ ಎನಲರಿಯೆ, ನೀನಾರಿಗಾದೆಯೋ ಎಲೆ ಮಾನವ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು, ಹರಿಹರಿ ಗೋವು ನಾನು. ಇದರ ಅರ್ಥ, ಗೋವು ನೀವೆಲ್ಲ ನೋಡಿದಿರಲ್ವಾ, ಗೋವು, ಅದ್ರ ಬಗ್ಗೆ ಕವಿಗಳು ಹೇಳ್ತಾ ಇದ್ದಾರೆ. ಕಟ್ಟಿದ್ದ ಕಣ್ಣಿಯನ್ನು ಬಿಚ್ಚಿಕೊಳ್ಳಲು ಅರಿಯೇ, ಕಟ್ಟಿರುವಂಥ ಹಗ್ಗ, ಕಣ್ಣಿಂದ್ರೆ ಹಗ್ಗ, ಹಗ್ಗವನ್ನು ಸಹ ಬಿಚ್ಚಿಕೊಳ್ಳಲು ಅರಿ ಅಂದ್ರೆ ನಿನಗೆ ಗೊತ್ತಿಲ್ಲ, ಅರಿ ಅಂದ್ರೆ ಗೊತ್ತಿಲ್ಲ. ನೋಡಿ, ಗೋವಿಗೆ ಕಟ್ಟಿರುವಂತಹ ಹಗ್ಗವನ್ನು ಸಹ ಬಿಚ್ಚಿಕೊಳ್ಳಲು ಗೊತ್ತಿಲ್ಲ ಅಂತ ಮುಗ್ಧ ಪ್ರಾಣಿಯಾಗಿದೆ. ಹೊಟ್ಟೆಗೆ ಬೇಕೆಂದು ಕೇಳಲರಿಯೇ, ಹೊಟ್ಟೆ ಹಸಿವಾಗಿದೆ, ಹುಲ್ಲು ಬೇಕೆಂದು ನೀನು ಕೇಳಲೂ ಸಹ ನಿನಗೆ ಅರಿಯೇ ಗೊತ್ತಿಲ್ಲ, ನಿನಗೆ ಕೇಳಲೂ ಸಹ ಗೊತ್ತಿಲ್ಲ. ಪುಟ್ಟ ಕರು ಇಲ್ಲದಿರೆ, ಪುಟ್ಟ ಕರು ಸಹ ಇಲ್ಲದಿದ್ರೆ ಕರೆದು ತರುತ್ತೇನೆ ಎನ್ನುವುದು ಸಹ ನಿನಗೆ ಗೊತ್ತಿಲ್ಲ. ನೀನು ಯಾರಿಗಾದೆಯೋ ಎಲೆ ಮನುಷ್ಯನೇ, ಎಲೆ ಮಾನವನೇ, ಹರಿ ಹರಿ ಗೋವು ನಾನು. ನೀನು ಯಾರಿಗಾದೆಯೋ ಎಲೆ ಮಾನವ. ನಮಗೆ ಮನುಷ್ಯರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಕವಿ ನರಸಿಂಹಾಚಾರ್ಯರು. ನೀನು ಯಾರಿಗೆ ಯಾರಿಗಾದೆ, ನೀನು ಯಾರಿಗೆ ಸಹಾಯವನ್ನು ಮಾಡಿದೆ ಎಲೆ ಮಾನವನೇ? ಆದರೆ ಹರಿ ಹರಿ ಗೋವು ನಾನು, ಹರಿ ಹರಿ ಗೋವು ನಾನು ಅಂತ ಮೊದಲನೇ ಪದ್ಯದ ಅರ್ಥ. ಈ ಅರ್ಥ ಇಷ್ಟೇ. ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿಕೊಳ್ಳಲು ನಿನಗೆ ಗೊತ್ತಿಲ್ಲ, ಹೊಟ್ಟೆಗೆ ಬೇಕೆಂದು ಕೇಳಲು ಸಹ ನಿನಗೆ ಗೊತ್ತಿಲ್ಲ, ಪುಟ್ಟಕರು ಇಲ್ಲದಿದ್ರೂ ಕರೆದು ತರುತ್ತೇನೆನ್ನುವುದು ನಿನಗೆ ಗೊತ್ತಿಲ್ಲ, ನೀನು ಯಾರಿಗೆ ಆದೆಯೋ ಎಲೆ ಮನುಷ್ಯನೇ ಅಂತ ಇದರ ಅರ್ಥ. ಮುಂದಿನ ಪದ್ಯ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಒಳ್ಳೆ ಗೊಬ್ಬರವಾದೆ, ನೀನಾರಿಗಾದೆಯೋ. ಇದರರ್ಥ ಇಟ್ಟರೆ ಸಗಣಿಯಾದೆ. ಗೋವುಗಳು ಸಗಣಿಯನ್ನು ಇಡ್ತವೆ. ಸಗಣಿಯನ್ನು ನೋಡಿ, ಸಗಣಿ ಎಷ್ಟು ಶ್ರೇಷ್ಠ, ಅದರಿಂದ ಬೆನಕ ವಿಘ್ನೇಶನನ್ನು ನಾವು ಮಾಡಿ ಪೂಜಿಸ್ತೀವಿ. ತಟ್ಟಿದರೆ ಕುರುಳಾದೆ, ಕುರುಳು ಅಂದರೆ ಸಗಣಿಯಿಂದ ಮಾಡುವಂತಹ ಬೆರಣಿ. ಬೆರಣಿ ನೀವು ನೋಡಿದಿರಲ್ವ? ಬೆರಣಿ ಬೆರಣಿಯನ್ನು ಒಲೆಗಳಿಗೂ ಹಾಕಿ ಅಡುಗೆನೂ ಮಾಡ್ತಾರೆ ಸೌದೆ ಇಲ್ದ ಹೋದಾಗ. ನೋಡಿ, ತಟ್ಟಿದ್ರೆ
ಬೆರಣಿಯಾದೆ. ಬೆರಣಿ ಅಂದ್ರೆ ಒಣಗಿಸಿದ ಸಗಣಿ ಅಂತ. ಸುಟ್ಟರೆ, ಆ ಬೆರಣಿಯನ್ನೇ ಸುಟ್ಟರೆ ನೊಸಲ ವಿಭೂತಿ ಅದು. ನೊಸಲ ಅಂದ್ರೆ ಹಣೆ, ಲಲಾಟ, ಇಂಗ್ಲಿಷ್ ಅದನ್ನ ಫೋರ್ಹೆಡ್ ಅಂತ ಕರೀತಾರೆ. ಆ ವಿಭೂತಿ ಅದು. ವಿಭೂತಿಯನ್ನು ನಾವು ಹಚ್ಕೊಳತ್ತೀವಿ. ಶಿವನಿಗೆ ಹೆಚ್ಚು ಪ್ರಿಯವಾದಂತ ವಸ್ತು ವಿಭೂತಿ. ವಿಭೂತಿ ಬಹಳ ಶ್ರೇಷ್ಠವಾದುದು. ತಟ್ಟದೆ ಹಾಕಿದರೆ ಒಳ್ಳೆ ಗೊಬ್ಬರವಾದೆ. ಹಾಗೆಯೇ ಸಗಣಿಯನ್ನ ನೀನು ಬೆರಣಿಯಾಗಿ ತಟ್ಟೆ ಹಾಕಿದ್ರೆ ಹೊಲಕ್ಕೆ ಗೊಬ್ಬರವಾಗ್ತೀಯ, ಒಳ್ಳೆ ಫಸಲು ಬರ್ತದೆ, ಬೆಳೆ ಹುಲಸಾಗಿ ಬಂದು ಜನರು ಸುಭಿಕ್ಷವಾಗಿರ್ತಾರೆ. ನೀನ್ ಯಾರಿಗಾದೆ, ನೀನ್ ಯಾರಿಗಾದೆಯೋ ಎಲೆ ಮನುಷ್ಯನೇ, ಎಲೆ ಮಾನವನೇ ಅಂತ ಇಲ್ಲಿ ಕವಿ ನರಸಿಂಹಾಚಾರ್ಯರು ಹೇಳ್ತಾ ಇದ್ದಾರೆ.
ಪದ್ಯದ ಸಾರಾಂಶ ಇಷ್ಟೇ ಮಕ್ಕಳ. ಗೋವು ಇಟ್ಟರೆ ಸಗಣಿ ಆಗ್ತದೆ, ತಟ್ಟಿದ್ರೆ ಬೆರಣಿ ಆಗುತ್ತೆ, ಸುಟ್ಟರೆ ಬೆರಣಿಯನ್ನು ಸುಟ್ಟರೆ ನೊಸಲ ವಿಭೂತಿ ಅದೇ. ನೊಸಲು ಅಂದರೆ ಅಣಗಿ ವಿಭೂತಿಯನ್ನು ಧರಿಸೋಕ್ಕೆ ಆಗ್ತದೆ. ಅಂದರೆ ಮೂರು ಬಟ್ಟಿನ ವಿಭೂತಿಯೊಳಗೆ ಸಂಗಯ್ಯ ಕಾಣುತ್ತಾನ ಅನ್ನುವ ಹಾಗೆ ಆ ಸಗಣಿಯನ್ನು ತಟ್ಟದೆ ಹಾಕಿದರೆ ಹೊಲಕ್ಕೆ ಒಳ್ಳೆಯ ಗೊಬ್ಬರವಾಗಿ ಬೆಳೆ ಸುಭಿಕ್ಷವಾಗಿ ಬಂದು ರೈತ ಚೆನ್ನಾಗಿರ್ತಾನೆ, ಜನರು ಸಹ ಚೆನ್ನಾಗಿರ್ತಾರೆ. ನೀನು ಯಾರಿಗೆ ಆದೆಯೋ ಎಲೆ ಮನುಷ್ಯನೇ, ಮಾನವನೇ ಅಂತ ಕವಿ ನರಸಿಂಹಾಚಾರ್ಯರು ನಮಗೆ ಹೇಳ್ತಾ ಇದ್ದಾರೆ. ಹಾಲಾದೆ ಕರೆದರೆ ಮೊಸರಾದೆ ಎತ್ತರೆ ಮೇಲ್ಗೆನೆಯ ಕಡೆದರೆ ಬೆಣ್ಣೆಯಾದೆ ಮೇಲಾದ ತುಪ್ಪವು ನಾನಾದೆ ಕಾಸಿದರೆ ನೀನಾರಿಗಾದೆಯೋ. ಹಾಲಾದೆ ಕರೆದರೆ ಮೊಸರಾದೆ ಎತ್ತರೆ ಮೇಲ್ಗೆನೆಯ ಕಡೆದರೆ ಬೆಣ್ಣೆಯಾದೆ ಮೇಲಾದ ತುಪ್ಪವು ನಾನಾದೆ ಕಾಸಿದರೆ ನೀನಾರಿಗಾದೆಯೋ.
ಮಕ್ಕಳ, ಕವಿ ನರಸಿಂಹಾಚಾರ್ಯರು ಗೋವಿನ ಉಪಯೋಗವನ್ನು ಹೇಳ್ತಾ ಇದ್ದಾರೆ.
ಗೋವಿನಿಂದ ಹಾಲನ್ನು ಕರೆದು ಅದನ್ನು ಒಲೆಯ ಮೇಲೆ ಇಟ್ಟು ಕಾಯಿಸಿದರೆ, ಬೆರಣಿಯಿಂದ ಕಾಯಿಸಿದರೆ ಅದು ಕೆಂಪು ಘಮ ಘಮನ ಹಾಲು ಕಾಯ್ತಿತ್ತು ಹಿಂದೆ ಅಂತ ಬಲ್ಲವರು ಹೇಳ್ತಾರೆ. ಹಾಗೆ ಅದನ್ನು ಹಾಲನ್ನು ಕಾಯಿಸಿ ಅದನ್ನು ಆರಿಸಿ ಅದಕ್ಕೆ ಸ್ವಲ್ಪ ಮಜ್ಜಿಗೆಯನ್ನು ಹಾಕಿದರೆ ಅದನ್ನು ಎಪ್ಪು ಅಂತ ಕರಿತೀವಿ. ಎಪ್ಪು ಹಾಕಿದೆ ಅಂತ.
ಹಾಲನ್ನು ರಾತ್ರಿ ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆಯ ನಂತರ ಹಾಲಿಗೆ ಮೊಸರನ್ನು ಹಾಕಿ ಎಪ್ಪನ್ನು ಹಾಕ್ತು ಅಂತ.
ಹಾಲಿಗೆ ಎಪ್ಪು ಹಾಕ್ತೆ ಅಂತಾರೆ. ಮಜ್ಜಿಗೆಯನ್ನು ಬಿಡೋತಿದ್ರು, ಅದನ್ನೇ ಎಪ್ಪು ಅಂತಿದ್ರು. ಅದು ಬೆಳಗ್ಗೆ ಹೊತ್ತಿಗೆ ಮೊಸರು ಆಗ್ತಿತ್ತು. ನೋಡಿ, ಹಾಲಿನಲ್ಲೂ ಸಹ ಮೊಸರಾಗುವಂಥ ಬ್ಯಾಕ್ಟೀರಿಯಾಗಳು ನಮಗೆ ಮನುಷ್ಯನಿಗೆ ಒಳ್ಳೆಯದನ್ನು ಮಾಡ್ತವೆ. ಮುಂದೆ ಮೇಲ್ಗೆನೆಯ ಕಡೆದರೆ ಬೆಣ್ಣೆಯಾದೆ. ಆ ಮೊಸರನ್ನು ಮೇಲೆ ಬರುವಂಥ ಕೆನೆಯೆಲ್ಲನೂ ಸಹ ಕಡೆದ್ರೆ ಬೆಣ್ಣೆಯ ಆಗುತ್ತೀನಿ.
ಮೇಲಾದ ತುಪ್ಪವು ನಾನಾದೆ ಕಾಸಿದರೆ ನೀನಾರಿಗಾದೆಯೋ ಅಂದರೆ ಬೆಣ್ಣೆಯನ್ನು ಕಡೆದು ಕಾಸಿದ್ರೆ ಘಮಘಮಿಸುವ ತುಪ್ಪ ಹಾಕ್ತೀನಿ, ನೀನಾರ್ಗಾದೆ ಇಲ್ಲಿ ಅಲ್ಪ ಮಾನವನೇ ಮನುಷ್ಯನೇ ಅಂತ ಗೋವು ಹೇಳ್ತಿದೆ. ಇದನ್ನು ಕವಿ ಹೇಳ್ತಾ ಇದ್ದಾರೆ.
ಹಾಲನ್ನು ಹೆಪ್ಪು ಹಾಕಿದರೆ ಮೊಸರಾಗ್ತದೆ, ಮೊಸರು ಎತ್ತರೆ ಬೆಣ್ಣೆ ಆಗ್ತದೆ. ಅದನ್ನು ಕಡಿಬೇಕು, ಮಂತನ್ನು ತಗೊಂಡು ಕಡಿಬೇಕಾಗ್ತದೆ. ಆಗ ಬೆಣ್ಣೆ ಬರ್ತದೆ. ಬೆಣ್ಣೆಯನ್ನು ಕಾಯಿಸಿದರೆ ತುಪ್ಪ ಆಗ್ತದೆ. ನೀನು ಯಾರಿಗಾದೆ ಮನುಷ್ಯನೇ ಅನ್ನೋದು ಈ ಪದ್ಯದ ಅರ್ಥವಾಗಿದೆ ಮಕ್ಕಳ. ಮುಂದಿನ ಪದ್ಯ. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಮೇದು ಬಂದು ಮನೆಗೆ ನಾನು ಅಮೃತವೀವೆ, ಅದನ್ನುಂಡು ನನಗೆರಡ ಬಗೆವ ಮಾನವ ನೀನು, ನೀನಾರಿಗಾದೆಯೋ. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಮೇದು ಬಂದು ಮನೆಗೆ ನಾನು ಅಮೃತವೀವೆ, ಅದನ್ನುಂಡು ನನಗೆರಡ ಬಗೆವ ಮಾನವ ನೀನು, ನೀನಾರಿಗಾದೆಯೋ. ಇದರ ಅರ್ಥ ಮಕ್ಕಳ, ಗೋವು ಹಾದಿಗಳಲ್ಲಿ ಬೀದಿಗಳಲ್ಲಿ ಕಸದ ಹುಲ್ಲನ್ನು ಸಹ ಮೇದು ಅಂದರೆ ಮೇಯ್ದು ತಿಂದು ಬಂದು ಮನೆಗೆ ನಾನು ಬಂದು ಮನೆಗೆ ನಾನು ಅಮೃತ ಅಂದರೆ ಹಾಲು, ಅಮೃತ ಅಂದರೆ ಹಾಲು, ಸುದೆ ಅಂತಲೂ ಆಗುತ್ತೆ. ಹಾಲನ್ನು ನೀವೆಂದರೆ ಕೊಡುವೆ, ಅದನ್ನುಂಡು ಅದನ್ನು ಸಹ ನೀನು ಊಟ ಮಾಡಿ ಸೇವಿಸಿ ನನಗೆರಡ, ಎರಡ ಅಂದರೆ ನನಗೆರಡ ಅಂದರೆ ನನಗೆರಡ ಬಗೆವ, ನನಗೆರಡ ಬಗೆವ ಅಂದರೆ ಎರಡ ಬಗೆವ ಅಂದರೆ ದ್ರೋಹ ಮಾಡೋನು, ಮೋಸ ಮಾಡೋನು ಮಾನವ ನೀನು, ಮನುಷ್ಯ ನೀನು, ನೀನು ಯಾರಿಗಾದೆ, ನೀನು ಯಾರಿಗಾದೆ, ಯಾರಿಗ ಉಪಯೋಗ ಆದೆ ಅಂತ ಗೋವು ಹೇಳ್ತಾ ಇರೋದನ್ನ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾದಿ ಬೀದಿಯಲ್ಲಿ ಕಸದ ಹುಲ್ಲನ್ನು ಮೇಯ್ದು ಬಂದು ಮನೆಗೆ ನಾನು ಹಾಲನ್ನು ಕೊಡ್ತೀನಿ, ಅದನ್ನು ನೀನು ಸೇವಿಸಿ ಊಟ ಮಾಡಿ ನನಗೆ ದ್ರೋಹ ಅಥವಾ ಮೋಸವನ್ನು ಮಾಡುವಂಥ ಮಾನವ ನೀನು, ನೀನು ಯಾರಿಗಾದೆಯೋ, ನೀನು ಯಾರಿಗೂ ಉಪಯೋಗವಾಗ್ತಿದೆಯೋ ಮನುಷ್ಯನೇ ಅಂತ ಗೋವಿನ ಮುಖಾಂತರ ಕವಿ ಹೇಳ್ತಾ ಇದ್ದಾರೆ. ಆಯರಿಗೋಲಾದೆ ರಾಯಬೇರಿಗೆ ಹಾದೆ, ರಾಯರ ಕಾಲಿಗೆ ಮಳ್ಳೊತ್ತು ಆದೆ, ಆಯವರಿತು ಒಡೆಯ ಒಳ್ಳೆ ಗಾನಕ್ಕೆ ಹಾದೆ, ನೀನಾರಿಗಾದೆಯೋ. ಆಯೆ ಹರಿಗೋಲಾದೆ ರಾಯಬೇರಿಗೆ ಆದೆ, ರಾಯರ ಕಾಲಿಗೆ ಮಳ್ಳೊತ್ತು ಆದೆ, ಆಯವರಿತು ಒಡೆಯೆ ಒಳ್ಳೆ ಗಾನಕ್ಕೆ ಹಾದೆ, ನೀನಾರಿಗಾದೆಯೋ. ಇದರರ್ಥ ಆಯೆ ಹರಿಗೋಲಾದೆ, ಹರಿಗೋಲು ಅಂದರೆ ದೋಣಿ, ನಾವೇ, boat ಅಂತೀವಲ್ಲ ಅದು. ಹರಿಗೋಲಾದೆ ನೋಡಿ, ಈಜ್ತವೆ ದನಗಳು, ಗೋವುಗಳು ಈಜೋದು ನಾವು ನೋಡಿದ್ವಿ. ರಾಯಬೇರಿಗೆ ಆದೆ, ರಾಯಬೇರಿ ಅಂದರೆ ನಗಾರಿ, ಗೋವಿನ ಮೇಲೆ ಎತ್ತಿನ ಮೇಲೆ ನಗಾರಿ ಬಾರಿಸೋದ್ನೆಲ್ಲ ನಾವು ನೋಡಿದ್ವಿ. ಢಮ್ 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 ಅಂತ ಶಬ್ದ ಬರುತ್ತೆ. ಅದಾದೆ ಅದನ್ನು ನಗಾರಿಯನ್ನು ನಾನು ನೋಡ್ತೀನಿ. ರಾಯರ ಕಾಲಿಗೆ ಮುಳ್ಳೊತ್ತು ಆದೆ, ರಾಯರು ಕಾಲಿಗೆ ಮುಳ್ಳೊತ್ತುವುದು ಸಹ ಅದೇ. ಆಯವರಿತು ಒಡೆಯೇ, ಆಯವನ್ನು ಅರಿತು ಒಡೆಯೇ ಒಳ್ಳೆ ಗಾನಕ್ಕೆ ಆದೆ. ನಗಾರಿಯನ್ನು ಬಾರಿಸ್ತಿರೋ ಒಳ್ಳೆ ಗಾನ ಬರ್ತಿರುತ್ತೆ, ಅದು ಸಹ ಅದೇ. ನೀನು ಯಾರಿಗಾದೆಯೋ ಎಲೆ ಮಾನವನೇ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಇದರ ಅರ್ಥ ಎಷ್ಟೇ.
ಹರಿಗೋಲಾದೆ, ನಡೆಸುವಂತಹ ದೋಣಿಯಾದೆ, ಬಾರಿಸುವಂತಹ ನಗಾರಿಯಾದೆ, ರಾಯರ ಕಾಲಿಗೆ ಮುಳ್ಳು ಆದೆ, ಹಾಯವರಿತು ಹಾಯ ವರಿತು ಒಡೆಯೇ ಒಳ್ಳೆಯ ಗಾನಕ್ಕೆ. ಬೇರೆಯನ್ನು ಬಾರಿಸ್ತಾ ಇದ್ರೆ, ನಗಾರಿಯನ್ನು ಬಾರಿಸ್ತಾ ಇದ್ರೆ ಒಳ್ಳೆಯ ಗಾನ ಬರುತ್ತೆ. ಅದು ಆದೆ ನೀನು ಯಾರಿಗಾದೆ, ನೀನು ಯಾರಿಗಾದೆಯೋ ಎಲೆ ಮನುಷ್ಯನೇ ಅಂತ ಗೋವಿನ ಮುಖಾಂತರ ಕವಿ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ. ದೇಹ ಶುದ್ಧಿಗೆ ನಾನು ಪಂಚಗವ್ಯವನೀವೆ, ವಾಹನಕ್ಕೆ ಆಗುವನು ಎನ್ನ ಮಗನು, ಊಹಿಗಸದಳವು ಹೌದು ನನ್ನ ಉಪಕಾರಗಳು ನೀನಾರಿಗಾದೆಯೋ. ದೇಹ ಶುದ್ಧಿಗೆ ನಾನು ಪಂಚಗವ್ಯವನೀವೆ, ವಾಹನಕ್ಕೆ ಆಗುವನು ಎನ್ನ ಮಗನು, ಊಹೆಗಸದಳಬಹುದು ನನ್ನ ಉಪಕಾರಗಳನ್ನು ನೀನಾರಿಗಾದೆಯೋ. ಇಲ್ಲಿ ನೋಡಿ, ದೇಹ ಶುದ್ಧಿಗೆ ಗೋವುನ ಮುಖಾಂತರ ಹೇಳ್ತಾ ಇದ್ದಾರೆ. ದೇಹ ಶುದ್ಧಿಗೆ ನಾನು ಪಂಚಗವ್ಯವನೀವೆ, ಈವೆಂದ್ರೆ ಕೊಡುವೆ ಅಂತ. ಪಂಚಗವ್ಯವ ಅಂದ್ರೆ ಹಸುವಿನಿಂದ ಉತ್ಪತ್ತಿಯಾದ ಹಾಲು, ಮೊಸರು, ತುಪ್ಪ, ಗಂಜು ಮತ್ತು ಸಗಣಿ ಎಂಬ ಐದು ವಸ್ತುಗಳು ಹಾಗೂ ಅವುಗಳ ಮಿಶ್ರಣಕ್ಕೆ ಪಂಚಗವ್ಯವ ಅಂತ ಕರೀತಾರೆ. ನೋಡಿ, ಆ ಪಂಚಗವ್ಯವನ್ನು ಕೊಡುವೆ, ವಾಹನಕ್ಕೆ ಆಗುವನು ಎನ್ನ ಮಗನು. ನೋಡಿ, ಗೋವಿನಿಂದ ಹುಟ್ಟುವಂಥ ಮಗ ಅಂದರೆ ಹೋರಿಗಳು ವಾಹನ ಗಾಡಿಯನ್ನು ಓಡಿಸ್ತಾರೆ ಅಲ್ವಾ, ಅದು ಹಾಕ್ತೀನಿ. ಹೀಗೆ ಗೋವು ಊಹೆಗೆ ಅಸಾಧ್ಯವಾಗದ ನನ್ನ ಉಪಕಾರಗಳನ್ನು ಜನರಿಗೆ ಮಾಡ್ತೀನಿ, ನೀನು ಯಾರಿಗೆ ಆದೆಯೋ ಮನುಷ್ಯ ಅಂತ ಗೋವು ಹೇಳ್ತಾ ಇದೆ. ಅಸದಳ ಅಂದರೆ ಅಸಾಧ್ಯ, ಅತಿಶಯ ಅಂತ ಅದರ ಅರ್ಥ. ನೋಡಿ, ಹೀಗೆ ಗೋವು ಇಷ್ಟೊಂದು ಉಪಯೋಗಗಳನ್ನು ಮಾಡ್ತಾ ಇದೆ. ಮನುಷ್ಯ ಏನು ಮಾಡ್ತಾ ಇದ್ದಾನೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಮುಂದಿನ ಪದ್ಯ. ಉಳುವೆನ ಭೂಮಿಯನ್ನು ಹೊರುವೆನ ಏರನ್ನು, ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ, ಕಳಪೆಯಾಗಿಹ ನೆಲವ ನಗುವ ತೋಪನು ಮಾಳ್ಪೆ ನೀನಾರಿಗಾದೆಯೋ. ಉಳುವೆನ ಭೂಮಿಯನ್ನು ಹೊರುವೆನ ಏರನ್ನು, ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ, ಕಳಪೆಯಾಗಿಹ ನೆಲವ ನಗುವ ತೋಪನು ಮಾಳ್ಪೆ ನೀನಾರಿಗಾದೆಯೋ. ಇಲ್ಲಿ ರೈತ ಭೂಮಿಯನ್ನು ಉಳುಮೆ ಮಾಡ್ಬೇಕಾದ್ರೆ, ವ್ಯವಸಾಯ ಮಾಡ್ಬೇಕಾದ್ರೆ, ಸಾಗುವಳಿ ಮಾಡ್ಬೇಕಾದ್ರೆ ಗೋವುಗಳನ್ನು ಬಳಸ್ಕೊಂಡು ಉಳುಮೆ ಮಾಡ್ತಾನೆ. ಅದರಿಂದ ಒರುವೆ ನಾ ಏರನ್ನು, ಉಳುವೆನು ನಾ ಭೂಮಿಯನ್ನು, ಒರುವೆ ನಾ ಏರನ್ನು, ಭಾರವನ್ನು ಸಹ ನಾನು ಹೊರ್ತೀನಿ. ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ. ನೋಡಿ, ರೈತನು ಬೆಳೆದ ಬೆಳೆಯನ್ನು ಕಣದಲ್ಲಿ ಹುಲ್ಲನ್ನು ಹಾಸಿ ಅದನ್ನು ದನಗಳಿಂದ ತುಳಿಸ್ತಿದ್ರು. ಅದು ತುಳಿದು ಕಡ್ಡಿ ಮತ್ತು ಕಾಳನ್ನು ಬೇರ್ಪಡಿಸ್ತಿತ್ತು. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ, ಕಳಪೆಯಾಗಿರುವ ನೆಲವ ನಗುವ ತೋಪನ್ನು ಮಾಳ್ಪೆ. ಕಳಪೆಯಾಗಿರುವಂಥ ಬಂಜರು ಭೂಮಿಯಾಗಿರುವಂಥ ಭೂಮಿಯನ್ನು ನಗುತ್ತಾ ತೋಪನ್ನು ಅಂದರೆ ಗಿಡ ಮರಗಳಿಂದ ಕೂಡಿರುವ ಪ್ರದೇಶವನ್ನಾಗಿ ಮಾಡುವೆನು, ನೀನು ಯಾರಿಗೆದೆಯೋ ಎಲೆ ಮನುಷ್ಯನೇ.
ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ಇಷ್ಟೇ ಮಕ್ಕಳ. ಉಳುವಂಥ ಭೂಮಿಯನ್ನು ಹೊರ್ತೀನಿ ನಾನು, ತುಳಿದು ಕಡ್ಡಿಯ ಕಾಳನ್ನು ವಿಂಗಡಿಸ್ತೀನಿ, ಕಳಪೆಯಾಗಿರುವಂಥ ಭೂಮಿಯನ್ನು ನಗುತ್ತಾ ತೋಪನ್ನು ಮಾಡ್ತೀನಿ, ನೀನು ಯಾರಿಗೆ ಅದೆಯೋ ಎಲೆ ಮನುಷ್ಯನೇ ಅಂತ ಈ ಪದ್ಯದ ಅರ್ಥ ಮಕ್ಕಳ. ಕರುಸತ್ತ ಬೇಗೆಯಲ್ಲಿ ನಾ ಬೇಯುತ್ತಿದ್ದರೆ ಮರುಕವಿಲ್ಲದೆ ಸತ್ತ ಕರುವ ತಂದು ತಿರು ತಿರುಗಿ ಮುಂದಿಟ್ಟು ಹಾಲ ಕರೆವೆ ನೀನು ನೀನಾರಿಗಾದೆಯೋ. ಕರುಸತ್ತ ಬೇಗೆಯಲ್ಲಿ ನಾ ಬೇಯುತ್ತಿದ್ದರೆ ಮರುಕವಿಲ್ಲದೆ ಸತ್ತ ಕರುವ ತಂದು ತಿರು ತಿರುಗಿ ಮುಂದಿಟ್ಟು ಹಾಲ ಕರೆವೆ ನೀನು ನೀನಾರಿಗಾದೆಯೋ. ಇದರ ಅರ್ಥ, ನನ್ನ ಕರು ಸತ್ತೋರು ಸಹ ಆ ಬೇಗೆ ಅಂದರೆ ನೋವಿನಲ್ಲಿ ದುಃಖದಲ್ಲಿ ನಾನು ಬೇಯುತ್ತಿದ್ರೆ, ನಾನು ಕೂಡಿದ್ರೆ, ಮರುಕವಿಲ್ಲದೆ ಯಾವುದೇ ಒಂದು ಕರುಣೆ ಇಲ್ಲದೆ ಸತ್ತ ಕರುವನ್ನು ಸಹ ನನ್ನ ಮುಂದೆ ತಂದಿಟ್ಟು ತಿರು ತಿರುಗಿ ಮುಂದಿಟ್ಟುಂಡ್ರೆ ನನ್ನ ಮುಂದಿಟ್ಟು ಹಾಲನ್ನು ಕರೆವೆ ನೀನು. ನೀನು ಇಂಥ ಮನುಷ್ಯ ಕೃತಜ್ಞ ಮನುಷ್ಯ ಅಲ್ಲ, ಕೃತಜ್ಞ ಮನುಷ್ಯ, ನೀನಾರ್ಗಾದೆಯೋ ಎಲೆ ಮಾನವನೇ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಇದರ ಅರ್ಥ ಇಷ್ಟೇ, ಕರು ಸತ್ತ ದುಃಖದಲ್ಲಿ ನಾನು ಕೂಡಿದ್ರೆ ಮರುಕವಿಲ್ಲದೆ ಯಾವುದೇ ಕರುಣೆ ತೋರಿಸದೆ ಸತ್ತ ಕರುವನ್ನು ಮುಂದೆ ತಂದಿಟ್ಟು ಹಾಲನ್ನು ಕರೆಯುವೆ ನೀನು ಮನುಷ್ಯನೇ, ನೀನಾರಿಗಾದೆಯೋ ಎಲೆ ಮಾನವನೇ ಅಂತ ಕವಿ ಎಸ್ ಜಿ ನರಸಿಂಹಾಚಾರ್ಯರು ನಮಗೆಲ್ಲ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ ಮಕ್ಕಳ. ಎಲ್ಲರಿಗೂ ಸಹ ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಮಕ್ಕಳ. ಲೋಕಾನಾಂ ಸರ್ವೇ ಜನ ಸುಖಿನೋ ಭವಂತು.